ರಾಜ್ಯದಲ್ಲಿ ಪಬ್ಲಿಕ್ ಶಾಲೆಗಳ ಅಭಿವೃದ್ಧಿಗಾಗಿ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ 2,000 ಕೋಟಿ ರೂಪಾಯಿ ಅನುದಾನ ನೀಡಿದ್ದು, ಇದರ ಸದ್ಬಳಕೆ ಮಾಡಿಕೊಳ್ಳಲಾಗುವುದು ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಶಿವಮೊಗ್ಗದಲ್ಲಿಂದು ತಿಳಿಸಿದ್ದಾರೆ. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ನೀಡಿರುವ ಅನುದಾನದ ಜೊತೆಗೆ ರಾಜ್ಯ ಸರ್ಕಾರ 500 ಕೋಟಿ ರೂಪಾಯಿ ಸೇರಿಸಿ ಒಟ್ಟು 2,500 ಕೋಟಿ ರೂಪಾಯಿ ವೆಚ್ಚದಲ್ಲಿ 400ರಿಂದ 500 ನೂತನ ಕರ್ನಾಟಕ ಪಬ್ಲಿಕ್ ಶಾಲೆ ಕೆಪಿಎಸ್ಗಳನ್ನು ಆರಂಭಿಸಲಾಗುವುದು. ಕೃತಕ ಬುದ್ಧಿಮತ್ತೆ ಬಳಸಿಕೊಂಡು 16 ಜಿಲ್ಲೆಗಳ ಮಕ್ಕಳಿಗೆ ವಿಶೇಷ ತರಬೇತಿ ನೀಡಲಾಗುವುದು ಎಂದು ತಿಳಿಸಿದರು.
ಎಜುಕೇಷನ್ ಸಿಸ್ಟಮ್ಮು ಬ್ರೈಟಾಗಿ ಕಾಣಿಸ್ತಾ ಇದೆ. ಅವ್ರ ಜೊತೆ ನಮ್ಮ ಜೊತೆಗೆ ಚರ್ಚೆ ಮಾಡಿರೋದು ಬ್ರೈಟಾಗಿ ಕಾಣಿಸ್ತಾ ಇದೆ. ಇವರಿಗೆ ಇಲ್ಲಿ ಸಹಾಯ ಮಾಡೋದು ಒಳ್ಳೆಯದು ಅಂತಕ್ಕಂಥ ನಿಟ್ಟಿನ ಮೇಲೆ ಅಬೌಟ್ 2000 ಕ್ರೋಸು ಮತ್ತು ಸರ್ಕಾರದ ವತಿಯಿಂದ ನಾವು 500 ಕೋಟಿ ಹಾಕಿ 2500 ಕೋಟಿಯ ಒಂದು ಯೋಜನೆಯನ್ನು ಸುಮಾರು ಮತ್ತೆ ಇನ್ನೂ ಅಡಿಷ್ನಲ್ 400 ಮೇಲೆ 500 ಒಳಗೆ ಬರುತ್ತೆ. ಇನ್ನೂ 400 KPS ಶಾಲೆಗಳನ್ನು ನಾವು ಕೊಡ್ತಕ್ಕಂಥದ್ದನ್ನು ಇವತ್ತು ನಾವು ಮಾಡ್ತಾಯಿದ್ದೀವಿ. ಬೇಕಾದಷ್ಟು ಜನರು ನೋಡಿದ್ವಿ. ಅವಾಗ ಏನು ಮಾಡ್ತಾರೆ, ಹೊಟ್ಟೆಪಾಡಿಗೆ ಬೇರೆ ಬೇರೆ ಕಡೆಗೆ ಎಜುಕೇಟೆಡ್ ಆದ್ರೂ ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಅವರಿಗೆ ಫಸ್ಟ್ ಟೈಮ್ ಈ ವರ್ಷ ನಾವು ಲಾಂಚ್ ಮಾಡ್ತಾಯಿದ್ದೀವಿ. AI based computer ಜೊತೆಗೆ ಸಂವಾದ ಮಾಡ್ತಾರೆ. ಸೊ ಕಂಪ್ಯೂಟರು ಇವ್ರ ಬಾಡಿ ಲ್ಯಾಂಗ್ವೇಜನ್ನ ಸರಿ ಮಾಡೋವರೆಗೂ ವರ್ಡ್ಸು ಅದು ಕರೆಕ್ಷನ್ ಮಾಡ್ತಾನೆ ಇರ್ತದೆ. ಅದನ್ನು ನಾವು ಮೋಸ್ಟ್ಲಿ ನನ್ನ ಪ್ರಕಾರ ನಂದನ್ ನೀಲ್ಕೇಣಿಯವರ ಒಂದು ಫೌಂಡೇಶನ್ ಇದೆ, ಅವ್ರ ಜೊತೆಗೆ ಟೈಅಪ್ ಮಾಡಿ ಅದನ್ನು ಒಂದು ಪರ್ಟಿಕ್ಯುಲರ್ ಕ್ಲಾಸಿಗೆ I think.